ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಕುದೂರು ಗ್ರಾಮದಲ್ಲಿನ ಅಂತರಗಂಗೆ ಪಾಳ್ಯದ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾಗಿರುವ ದೇವಾಲಯ ಅಂತರಗಂಗೆ ದೇವಾಲಯ. ಸುಮಾರು 650 ವರ್ಷಗಳ ಹಿಂದಿನ ಈ ದೇವಾಲಯದಲ್ಲಿ ನಿತ್ಯ ಪೂಜೆ ಹಾಗೂ ವಿಶೇಷ ದಿನಗಳಲ್ಲಿ ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ದೇವಾಲಯದ ಬಗ್ಗೆ ಮಾಹಿತಿಯನ್ನ ಕುದೂರಿನ ತುರಗಪುರಿ ಲೇಖಕರಾದ ರಾಜಶೇಖರ್ ಅವರು ಮಾಧ್ಯಮದವರೊಂದಿಗೆ ತಿಳಿಸಿದ್ದಾರೆ.
ನಮಸ್ಕಾರ ಸರ್, ನಾವೀಗ ಮಾಗಡಿ ಸೀಮೆಯ ಕುದೂರು ಗ್ರಾಮದಲ್ಲಿದ್ದೇವೆ.
ಶ್ರೀ ಗುರುಭ್ಯೋ ನಮಃ. ಹೇಳಿ.
ಪುರಾಣ ಪ್ರಸಿದ್ಧ ಮತ್ತು ಅತ್ಯಂತ ಪ್ರಾಚೀನ ದೇಗುಲಗಳಲ್ಲಿ ಒಂದಾದಂಥ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇಗುಲದ ಮುಂದೆ ನಿಂತಿದ್ದೇವೆ. ಈ ದೇವಾಲಯದ ಅರ್ಚಕರಾದಂಥ ರೇಣುಕಾರಾಧ್ಯರವರು ಈ ದೇಗುಲದ ಮಹಿಮೆ ಬಗ್ಗೆ, ಸ್ಥಳದ ಮಹಿಮೆ ಬಗ್ಗೆ ಹೇಳಬೇಕು ಅಂತ ಕೇಳ್ಕೊಳ್ತೇನೆ.
ನಮಸ್ತೆ, ನಮ್ಮ ಹೆಸರು ರೇಣುಕಾರಾಧ್ಯ KS. ಕುದೂರು ಗ್ರಾಮ ಅಂತರಗಂಗೆ ಪಾಳ್ಯದ ಅಂತರಗಂಗೆ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ಪ್ರತಿದಿನ ಬೆಳಗ್ಗೆ ಅಭಿಷೇಕ, ಅಷ್ಟೋತ್ತರ ಪೂಜಾ ನಡೆಯುತ್ತದೆ. ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ಬೆಳಗಿನ ಜಾವದಿಂದ ಸಂಜೆವರೆಗೂ ವಿಶೇಷ ದರ್ಶನ ಇರುತ್ತದೆ. ಮತ್ತು ಹಾಗೆ ಶಿವರಾತ್ರಿ ಪ್ರಯುಕ್ತ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಮಹಾರುದ್ರಾಭಿಷೇಕ ಹಾಗೂ ಮಹಾರುದ್ರ ಹೋಮ ನಡೆಯುತ್ತದೆ. 12 ಗಂಟೆಗೆ ಸರಿಯಾಗಿ ಮಹಾರುದ್ರ ಹೋಮದ ಪೂರ್ಣಾಹುತಿ ಕಾರ್ಯಕ್ರಮ ನಡೆಯುತ್ತದೆ. 2ವರೆಗೆ ಸರಿಯಾಗಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಪ್ರತಿ ಶಿವರಾತ್ರಿ ಹಬ್ಬದಂದು ಸಂಜೆಯಿಂದ ಬೆಳಗಿನ ಜಾವದವರೆಗೂ ಜಾವದ ಪೂಜೆ ನಡೆಯುತ್ತದೆ. ಬೆಳಗಿನ ಜಾವ ವಿಶೇಷ ಅಲಂಕಾರ ಪೂಜಾ ನೆರವೇರುತ್ತದೆ. ಬೆಳಗಿನ ಜಾವ ಪ್ರಸಾದ ನೆರವೇರುತ್ತದೆ. ಹಾಗೆ ವಿಶೇಷ ಕಾರ್ತೀಕ ಮಾಸದ ಒಂದು ತಿಂಗಳು ಪ್ರತಿದಿನ ಬೆಳಗ್ಗೆ ಅಭಿಷೇಕ, ಅಷ್ಟೋತ್ತರ, ಸಂಜೆ ಪ್ರತಿದಿನ ಸಂಜೆ ಕಾರ್ತೀಕ ಮಾಸದಂದು ವಿಶೇಷ ಅಲಂಕಾರ, ಪ್ರಸಾದ ವಿನಿಯೋಗ ನೆರವೇರುತ್ತದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಸಪ್ತಲಿಂಗ ದರ್ಶನವಿರುತ್ತೆ. ಸಪ್ತಲಿಂಗ ದೇವಾಲಯವಾಗಿರೋದ್ರಿಂದ ಶ್ರೀ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಆಂಜನೇಯ ಸ್ವಾಮಿ, ನೀಲಕಂಠೇಶ್ವರ, ನವಗ್ರಹ ದೇವರು, ಮಂಜುನಾಥ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿ, ವೈದ್ಯನಾಥೇಶ್ವರ, ಕಾಶಿ ವಿಶ್ವನಾಥ, ವಿಶಾಲಾಕ್ಷಮ್ಮ, ಷಣ್ಮುಖ, ಚಂಡಿಕೇಶ್ವರ ಇಷ್ಟು ದೇವರುಗಳ ಸನ್ನಿಧಾನ ಆಗಿರೋದ್ರಿಂದ ಇಲ್ಲಿ ವಿಶೇಷವಾಗಿ ಜನ ಪ್ರತಿದಿನ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ವಿಶೇಷವಾಗಿ ಶಿವಗಂಗೆ ಪಾತಾಳ ಗಂಗಾಧರೇಶ್ವರ ಸನ್ನಿಧಾನದಿಂದ ಇಲ್ಲಿಗೆ ಒಂದು ಮಗು ಬಾಳೆ ಎಲೆ ಮೇಲೆ ತೇಲಿ ಬಿಟ್ಟಿರೋದ್ರಿಂದ ಇಲ್ಲಿ ಸಿಕ್ಕಿದೆ ಅಂತ ಹೇಳಿ ಪ್ರತೀತಿ ಇದೆ. ಹಾಗಾಗಿ ಇದನ್ನು ಅಂತರಗಂಗೆ ಗಂಗಾಧರೇಶ್ವರ ಸನ್ನಿಧಾನ ಅಂತ ಹೇಳಿ ಕರೀತಾರೆ. ಇಲ್ಲಿ ವಿಶೇಷವಾಗಿ ಈ ರೀತಿ ಮಹಿಮೆ ಇದೆ.
ನಾಡೊಡೆಯ ಧರ್ಮಪ್ರಭು ಕೆಂಪೇಗೌಡರ ಚರಿತ್ರೆಯನ್ನು ತಿಳಿಬೇಕು ಅಂದರೆ ಶಿವಗಂಗೆಯಲ್ಲಿರ್ತಕ್ಕಂಥ ಗವಿಗಂಗಾಧರೇಶ್ವರ ಸ್ವಾಮಿ ಸನ್ನಿಧಿನಲ್ಲಿರ್ತಕ್ಕಂಥ ಕಂಚಿನ ಪುತ್ಥಳಿಯನ್ನು ನೋಡೋದ್ರ ಮೂಲಕ ನಾವು ಆ ಚರಿತ್ರೆಯನ್ನು ಅರಿಬೋದು. ಅದೊಂದು ಆಧಾರ ಸ್ತಂಭ ಇಮ್ಮಡಿ ಕೆಂಪೇಗೌಡರು ಪ್ರತಿಷ್ಠಾಪಿಸಿದ್ರು.
ಈಗ ನಾವೀಗ ಮಾಗಡಿ ಸೀಮೆಗೆ ಸಂಬಂಧಪಟ್ಟಂಥ ಭೈರವನ ದುರ್ಗ ಇರ್ತಕ್ಕಂಥ ಕುದೂರಿನ ಅಂತರಗಂಗೆ ಪಾಳ್ಯದ ಬಳಿ ಇದ್ದೇವೆ. ಈ ಗ್ರಾಮದ ಮುಖಂಡರು, ತುರಗಪುರಿ ಕೃತಿ ಲೇಖಕರು, ಜನಪದ ಕಲಾವಿದರು ಮತ್ತು ಪುಣ್ಯಕ್ಷೇತ್ರಗಳಿಗೆ ಪ್ರವಾಸ ಮಾಡಿರ್ತಕ್ಕಂಥ ಪ್ರತಿಭಾವಂತ ರಾಜಶೇಖರ್ ಅವರು ನಮ್ಮ ಎದುರುಗಡೆ ಇದ್ದಾರೆ. ಎಚ್ ರಾಜಶೇಖರ್ ಅವರೇ, ಈ ಅಂತರಗಂಗೆ ಪಾಳ್ಯ ಮತ್ತು ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಸನ್ನಿಧಿಯನ್ನ ತಾವು ತಿಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ನಮಸ್ಕಾರ ಎಲ್ಲರಿಗೂ. ಸಾಮಾನ್ಯವಾಗಿ ಹಿಂದೂಗಳು ಇರೋ ಜಾಗಗಳಲ್ಲಿ ತಮ್ಮದೇ ಆದ ಒಂದು ಸಂಸ್ಕೃತಿಯನ್ನು ಇಟ್ಕೊಂಡ್ಬಂದಿದ್ರು. ಇವತ್ತಿಗೂ ಇದೆ, ಆದರೆ ಕಡಿಮೆ ಆಗ್ತಿದೆ. ವಿಷಯಕ್ಕೆ ಬರೋಣ. ಸುಮಾರು 650 ವರ್ಷಗಳ ಹಿಂದೆ ಇದು ಒಂದು ದೊಡ್ಡ ಪುಣ್ಯಕ್ಷೇತ್ರವಾಗಿತ್ತು. ಕಾರಣ, ನಮ್ಮ ಕರ್ನಾಟಕದಲ್ಲಿ ಅಂತರಗಂಗೆ ಅಂತ ಕರೆಯಲ್ಪಡುವ ಮೂರು ಅಂತರಗಂಗೆ ಕ್ಷೇತ್ರಗಳು ನಮ್ಮ ರಾಜ್ಯದಲ್ಲಿವೆ. ಅದರಲ್ಲಿ ಕೋಲಾರ ಒಂದು, ಹಾಗೆಯೇ ಕುದೂರು ಒಂದು, ಹಾಗೆಯೇ ಭದ್ರಾವತಿ ಹತ್ರ ಒಂದು ಇದೆ ಅಂತ ಪ್ರತೀತಿ. ತಮಗೆಲ್ರಿಗೂ ಗೊತ್ತು ಕೋಲಾರದ ವಿಷಯ. ಹಾಗೆಯೇ ಕುದೂರಿನ ವಿಷಯ ಕೆಲವರಿಗೆ ಮಾತ್ರ ಗೊತ್ತಿದೆ. ನನಗೆ ತಿಳಿದಿರುವಷ್ಟು ಮಾತ್ರ ನಾನು ನಿಮಗೆ ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಬಂಧುಗಳೇ, ಈ ದೇವಸ್ಥಾನಕ್ಕೆ 650 ವರ್ಷಗಳ ಇತಿಹಾಸ ಇದೆ ಅಂತ ಬಲ್ಲವರು ಹೇಳ್ತಾರೆ. ಇಲ್ಲಿ ತುರ್ಗಪುರಿ ಅನ್ನೋ ಊರು ಆ ಭೈರವನ ದುರ್ಗದಲ್ಲಿತ್ತು. ಅದೇ ಭೈರವನ ದುರ್ಗ. ಕಾಲಾನಂತರದಲ್ಲಿ ಅದು ಇಲ್ಲಿಗೆ ಶಿಫ್ಟ್ ಆಯಿತು, ಇಲ್ಲಿಗೆ ವರ್ಗಾಯಿಸಿದ್ರು. ಇಲ್ಲಿ ಅಂದಿನ ಕಾಲದಲ್ಲಿ ಪ್ರತಿನಿತ್ಯ ನಾವೆಲ್ಲ ಉದ್ಯೋಗ ನಿಮಿತ್ತ ಮಾಡುವಾಗ ಈ ದೇವಸ್ಥಾನಕ್ಕೆ ಬಂದು ಇದೇ ಅಂತರಗಂಗೆಯಲ್ಲಿ ಸ್ನಾನ ಮಾಡಿ, ಇದೇ ಎಲ್ಲ ದೇವರುಗಳು ಷಣ್ಮುಖನಿಂದ ಹಿಡಿದು 5 ಪಂಚಲಿಂಗಗಳಿವೆ. ಪಾರ್ವತಿ ಅಮ್ಮನವರ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ಇದೆ, ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಬಹಳ ಬಹಳ ಅದ್ಧೂರಿಯಾದಿ ನಡೆಯುತ್ತೆ ಇಲ್ಲಿ ಪೂಜೆ ಪುನಸ್ಕಾರಾದಿಗಳು. ಇದಕ್ಕೆ ಇತಿಹಾಸನೂ ಇದೆ ಸರ್. ಮಕ್ಕಳಿಲ್ಲದ ಬಂಜೆಯೊಬ್ಬಳು ನನಗೆ ಮಗುವಾದರೆ ನಿನಗೆ ಅರ್ಪಿಸ್ತೀನಿ ಅಂತ ಶಿವಗಂಗೆ ಕ್ಷೇತ್ರದಲ್ಲಿ ಪಾತಾಳಗಂಗೆ ಎನ್ನುವ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಹರಸ್ಕೋತಾಳೆ. ದೈವಾಂಶ ಸಂಭೂತವಾಗಿ ಆಕೆಗೆ ಒಂದು ಮಗು ಆಗುತ್ತೆ. ಆಕೆ ಒಲ್ಲದ ಮನಸ್ಸಿನಿಂದ ಆ ಮಗುವನ್ನು ಪಾತಾಳಗಂಗೆಯಲ್ಲಿ ಒಂದು ಬಾಳೆ ಎಲೆ ಮೇಲೆ ಇಟ್ಟು ತಿರುಗಿ ನೋಡದೆ ಬಂದುಬಿಡ್ತಾಳೆ. ಆ ಮಗು ಮುಳುಗೋದನ್ನು ನೋಡಿ ಬರ್ತಾಳೆ. ಸ್ವಾಮಿ, ನೀವು ನಂಬ್ತೀರೋ ಇಲ್ವೋ, ಆ ಮಗು ಯಾವ ರೀತಿ ಇತ್ತೋ ಅದೇ ರೀತಿ ಇದೇ ಬಾಳೆ ಎಲೆ ಮೇಲೆ, ಅದೇ ಬಾಳೆ ಎಲೆ ಮೇಲೆ ಮಲಗಿದ್ದ ಮಗು ಈ ಅಂತರಗಂಗಿನಿಯಲ್ಲಿ ತೇಲ್ತು ಅಂತ ಇವತ್ತಿಗೂ ಪ್ರತೀತಿ ಇದೆ. ಗೆಜೆಟ್ನಲ್ಲಿ ಸಹಿತ ಇದು ಮುದ್ರಾಂಕಿತವಾಗಿದೆ. ಕರ್ನಾಟಕ ಗೆಜೆಟ್ನಲ್ಲಿ ಸಹ ಇದೆ ಆ ವಿಷಯ. ಅದು ಪವಾಡವೇ ಸರಿ. ಹಾಗಾಗಿ ಇಲ್ಲಿ ಇಷ್ಟೂ ದೇವರುಗಳಿಗೆ ದಿನನಿತ್ಯ ಪೂಜೆ ಆಗ್ತದೆ, ಈಗ ಪ್ರತಿನಿತ್ಯ ಪೂಜೆ ಆಗ್ತದೆ ನೋಡಿ. ಆಗ ಕರೆಂಟ್ ಇಲ್ಲದೆ ಇರೋ ಕಾಲದಲ್ಲಿ ಅಲ್ಲಿ ಮೇಲೆ ಎಣ್ಣೆ ದೀಪ ಹಚ್ಚುತ್ತಾ ಇದ್ರು. ಗರುಡಗಂಬದ ಮೇಲೆ ಎಣ್ಣೆ ದೀಪವನ್ನು ಹಚ್ಚುತ್ತಾ ಇದ್ರು. ಆ ಬೆಳಕಿನಲ್ಲಿ ವಿಶೇಷವಾಗಿ ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಮತ್ತೊಂದು ಇರ್ಬೋದು, ಮಗದೊಂದು ಇಲ್ಲಿ ನಡೆಯೋದು ಅಂತ ನಮ್ಮ ತಾತನವರು ಹೇಳ್ತಿದ್ರು. ಆಮೇಲೆ ಇಲ್ಲಿ ಎಲ್ಲ ದೇವರುಗಳೂ ಸಮಾನಾಂತರವಾಗಿದೆ. ಇತ್ತೀಚೆಗಷ್ಟೇ 1993-94ರಿಂದ ಈಚೆಗೆ ಇದು ಜೀರ್ಣೋದ್ಧಾರವಾಯಿತು. ಇಲ್ಲಿ ಪಕ್ಕದಲ್ಲಿ ಒಂದು ಕೊಳವೆ ಬಾವಿಯನ್ನು ತೆಗೆದ ಕಾರಣ ಇಲ್ಲಿ ನೀರು ತುಂಬೋದು ಸ್ವಲ್ಪ ಕಡಿಮೆ ಆಯಿತು. ಕಾರಣ ನೋಡಿ, ಯಾವಾಗಲೂ ಅಲ್ಲಿ ಹೋಲಿದೆ, ಅಂದರೆ ರಂಧ್ರ ಇದೆ. ಆ ರಂಧ್ರದಿಂದ ನೀರು ಸದಾ ಕಾಲ ಆಚೆ ಹೋಗ್ತಾ ಇತ್ತು. ಮಲಿನವಾದಂಥ ನೀರು ಮೇಲ್ಗಡೆ ಭಾಗದ ನೀರೆಲ್ಲ ಆಚೆ ಕಡೆ ಹೋಗ್ತಾ ಇತ್ತು. ಇವಾಗ ಕೃತಕವಾಗಿ ನೀರನ್ನು ಬಿಟ್ಟಿದ್ದಾರೆ ಅಲ್ಲಿ. ಇಲ್ಲಿ ಬೋರ್ ತೆಗೆದಾಗಿಂದ ಈ ನೀರು ಕಡಿಮೆ ಆಗೋಯ್ತು. ಆದರೆ ಪೂಜಾದಿಗಳೇನು ಕಡಿಮೆ ಆಗಿಲ್ಲ. ಇಲ್ಲಿ ಚಾವಡಿ ಇತ್ತು ಸರ್, 4 ಚಾವಡಿ ಇತ್ತು ಅಲ್ಲಿ. ಅಲ್ಲೆರಡು, ಈ ಕಡೆ ಈ ಭಾಗದಲ್ಲಿ 2 ಚಾವಡಿಗಳಿದ್ದು. ಸಂಕ್ರಾಂತಿ ಹಬ್ಬದಲ್ಲಿ ಇಲ್ಲಿ ವಿಶೇಷವಾದ ನಾವೇನು ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಪರ ಮಾಡೋರು ಅಂತ. ಹಾಗಾಗಿ ಇಲ್ಲಿ ಊಟೋಪಚಾರವನ್ನು ಮಾಡೋರು ಬಂದಂಥ ಭಕ್ತಾದಿಗಳಿಗೆ. ಈ ಬೃಂದಾವನ ನಾನು ಕಂಡಾಗಿಂದನೂ ಹೀಗೆ ಇದೆ. ಇದು ಹೊಯ್ಸಳರ ಕಾಲದ ಬೃಂದಾವನ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಸೂರ್ಯಚಂದ್ರರಿದ್ದಾರೆ. ಇದು ಅವರ ಮುದ್ರಾಂಕಿತ ಇದೆ ಇಲ್ಲಿ.
ವೇಣುಗೋಪಾಲ ಹೇಳಿ ಹೇಳಿ
ಇಲ್ಲಿದೆ ನೋಡಿ,
ವೇಣುಗೋಪಾಲ.
ಇದನ್ನೇನು ಬದಲಾಯಿಸಿಲ್ಲ. ಇಲ್ಲಿ ವೇಣುಗೋಪಾಲ ಇದೆ, ಕೊಳಲನ್ನು ಓದ್ತಾ ಇರೋಂಥ ವೇಣುಗೋಪಾಲ ಇದೆ. ಶಿಥಿಲವಾಗಿದೆ, ರಕ್ಷಣೆ ಕಡಿಮೆ ಇತ್ತು, ಹಾಗಾಗಿ ಹಂಗೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರು ಇದ್ದಾರೆ ಸುತ್ತಮುತ್ತ. ಆಮೇಲೆ ಇಲ್ಲಿ ಒಂದು ಗುಂಡು ತೋಪು ಅಂತ ಇತ್ತು, ಹಿಪ್ಪೆ ಮರದ ತೋಪಿತ್ತು ಇಲ್ಲಿ. ಈ ಸರ್ಕಾರ ಏನು ಮಾಡ್ತೋ, ನಿರಾಶ್ರಿತರಿಗೆ ಅಥವಾ ಮನೆ ಇಲ್ಲದವರಿಗೆ ಗೃಹ ನಿರ್ಮಾಣ ಯೋಜನೆಯಲ್ಲಿ ಇಲ್ಲೆಲ್ಲರಿಗೂ ಮನೆ ಕಟ್ಕೊಟ್ಬಿಟ್ರು. ಆ ಕಾರಣದಿಂದ ಆ ಹಿಪ್ಪೆ ಮರಗಳೆಲ್ಲ ನಾಶವಾದವು. ಆ ಹಿಪ್ಪೆ ಮರದ ಬೀಜದಿಂದ, ಹಿಪ್ಪೆ ಬೀಜದಿಂದ ಎಣ್ಣೆ ತೆಗೆದು ಇಲ್ಲಿ ಪ್ರತಿನಿತ್ಯ ಅಲ್ಲಿ ಹಚ್ಚುತ್ತಾ ಇದ್ರು ಅಂತ ನಮ್ಮ ತಾತನವ್ರು ಹೇಳೋರು. ಎಣ್ಣೆಗೋಸ್ಕರ ಅಲ್ಲಿ ಹಚ್ಚುತ್ತಾ ಇದ್ರಂತೆ. ಇತ್ತು ಬಾಣಲೆ ಇತ್ತು, ಈಗ ತೆಗೆದಾಕಿರಂಗ ಇದ್ದೆ, ಕಾಣಿಸ್ತಾ ಇಲ್ಲ ನನಗೆ. ಕರ್ನಾಟಕದ 3 ಅಂತರಗಂಗೆನಲ್ಲಿ ನಮ್ಮ ಕುದೂರು ಒಂದು ಅಂತ ನಾವು ಹೆಮ್ಮೆ ಪಡ್ತೀವಿ. ನಮಸ್ಕಾರ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.